ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋ ತರಗತಿಯಲ್ಲಿ ನಾವು ಹತ್ತನೇ ತರಗತಿ ಗಣಿತದಲ್ಲಿರುವಂಥ ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳು, ಅದರಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿರುವಂಥ ಸಮಸ್ಯೆಗಳಲ್ಲಿ ಪ್ರಶ್ನೆ ಸಂಖ್ಯೆ ಐದರಿಂದ ಏಳರವರೆಗಿನ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಹಿಡ್ಕೊಳ್ಳೋಣ. ಪ್ರಶ್ನೆ ಬಂದ್ಬಿಟ್ಟು ಈ ರೀತಿಯಲ್ಲಿ ಇದೆ. ಎನ್ನದ ಯಾವುದೇ ಬೆಲೆಗೆ, ಇಲ್ಲಿ ಎನ್ ಅಂತ ಕೊಟ್ಟರಲ್ಲ, ಅಂದರೆ ಇಲ್ಲಿ ಸಿಕ್ಸ್ ರೆಸ್ ಟು ಎನ್ ಅಂತದೆ. ಅಂದರೆ ಈ ಎನ್ನದ ಯಾವುದೇ ಬೆಲೆಗೆ, ಅಂದರೆ ಸಿಕ್ಸ್ ರೆಸ್ ಟು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ ಅಂತ ಹೇಳಿದೆ. ಇಲ್ಲಿ ಎನ್ ಅನ್ನೋದು ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ. ಇಲ್ಲಿ ಗಮನಿಸಿ, ಯಾವುದೇ ಸಂಖ್ಯೆ ಸೊನ್ನೆಯಿಂದ ಕೊನೆಗೊಳ್ಳುತ್ತ ಅಂತಂದ್ರೆ ಅದರ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು ಏನಾಗಿರುತ್ತೆ ಅಂತ ನೋಡ್ಕೊಳ್ಳೋಣ. ಈಗ ಸೊನ್ನೆಯಿಂದ ಕೊನೆಗೊಳ್ಳುವಂಥ ಸಂಖ್ಯೆ ನೋಡಬೇಕು ಅಂತಂದ್ರೆ ಇಲ್ಲಿ ಹತ್ತು ಅನ್ನೋದು ಒಂದು ಸಂಖ್ಯೆ ತಗೊಂಡಿನಿ. ಇದು ಸೊನ್ನೆಯಿಂದ ಕೊನೆಗೊಂಡದಲ್ಲ, ಸೊನ್ನೆಯಿಂದ ಕೊನೆಗೊಂಡಿದೆ ಅಂತಂದ್ರೆ ಇದರ ಅವಿಭಾಜ್ಯ ಅಪವರ್ತನ ನೋಡಿ ಏನಾಗತ್ತೆ, ಎರಡು ಐದಲೇ ಹತ್ತು, ಇದು ಐದು ಒಂದಲೇ ಐದು. ಸೂಕ್ಷ್ಮವಾಗಿ ಗಮನಿಸಿ, ಸೊನ್ನೆಯಿಂದ ಕೊನೆಗೊಳ್ಳುವಂಥ ಸಂಖ್ಯೆಗಳಿದ್ದು ಅಂತಂದ್ರೆ ಅದರ ಅವಿಭಾಜ್ಯ ಅಪವರ್ತನಗಳು ಏನೇನಾಗಿರ್ತಾವ ಅನ್ನೋದನ್ನು ನಾವು ಕೇರ್ಫುಲ್ಲಾಗಿ ನೋಡಬೇಕು. ಇನ್ನೊಂದು ಸಂಖ್ಯೆ ತಗೊಳ್ಳ, ಈಗ ಟ್ವೆಂಟಿ, ಇದು ಸಹ ಸೊನ್ನೆಯಿಂದ ಕೊನೆಗೊಂಡಿದೆ ಅಲ್ಲ, ಇಪ್ಪತ್ತು ಅನ್ನೋದು ಅದು ಸೊನ್ನೆಯಿಂದ ಕೊನೆಗೊಂಡಿದೆನಾ? ಇದರಲ್ಲಿ ನೋಡಿ, ಇದರ ಅವಿಭಾಜ್ಯ ಅಪವರ್ತನ ತೆಗೆದುಕೊಳ್ಳೋಣ. ಇದು ಎರಡು ಒಂದ್ಲೆ ಎರಡು ಸೊನ್ನೆ, ಮತ್ತು ಎರಡು ಐದಲೆ ಹತ್ತು, ಆಮೇಲೆ ಐದು ಒಂದ್ಲೆ ಐದು. ಓಕೆ ನೋಡಿ, ಹತ್ತರ ಅವಿಭಾಜ್ಯ ಅಪವರ್ತನ, ಹತ್ತರ ಅವಿಭಾಜ್ಯ ಅಪವರ್ತನ ಎರಡು ಮತ್ತು ಐದು ಅಂದರೆ ಟೂ ಇಂಟು ಫೈವ್ ಆಗಿದೆ ಅಂತ ಗೊತ್ತಾಯಿತು. ಇನ್ನು ಇಪ್ಪತ್ತರ ಅವಿಭಾಜ್ಯ ಅಪವರ್ತನ two into two into five ಅಂದರೆ ಎರಡು ಮತ್ತು ಐದು. ಅವಿಭಾಜ್ಯ ಅಪವರ್ತನಗಳು ಏನದಾವ ಇಲ್ಲಿ? ಎರಡು ಮತ್ತು ಐದು ಅದಾವ. ಇನ್ನೊಂದು ಹೇಳಿ ಯಾವುದನು, ಯಾವುದು? ಮೂವತ್ತ. ಈಗ ನೋಡಿ ಮೂವತ್ತು, ಇದರ ಅವಿಭಾಜ್ಯ ಅಪವರ್ತನ ತಗೊಳ್ಳೋಣ. ಮೂವತ್ತಂತ ಯಾಕೆ ತಗೊಂಡೆ? ಸೊನ್ನೆಯಿಂದ ಕೊನೆಗೊಳ್ಳುವಂಥ ಯಾವುದೇ ಸಂಖ್ಯೆ ಇರಲಿ, ಅದರ ಅವಿಭಾಜ್ಯ ಅಪವರ್ತನದಲ್ಲಿ ಒಂದು ಸಾಮ್ಯತೆ ಇದೆ. ಏನದು ಅಂತ ನೋಡೋಣ. ನೋಡಿ ಇಲ್ಲಿ ಇದರ ಅವಿಭಾಜ್ಯ ಅಪವರ್ತನ ತಗೊಳ್ತೀನಿ. ಎರಡು ಹದಿನೈದಲೆ ಮೂವತ್ತೈದು, ಮತ್ತು ಮೂರರಿಂದ ಅವಿಭಾಜ್ಯ ಅಪವರ್ತನ ಮಾತ್ರ ತೆಗೆದುಕೊಳ್ಬೇಕು. ಮೂರೈದಲೆ ಹದಿನೈದು, ಇನ್ನೊಂದು ಐದು ಒಂದಲೆ ಐದು. ಇಲ್ಲಿ ಮೂವತ್ತರ ಅವಿಭಾಜ್ಯ ಅಪವರ್ತನಗಳು ಟೂ, ಆಮೇಲೆ ತ್ರೀ, ಆಮೇಲೆ ಐದಿದೆ. ಯಾವುದನ್ನು ತಗೊಳ್ಬಹುದು? ಇನ್ನೊಂದು ತಗೊಳ್ಳೆ, ನೂರು ತಗೊಳ್ತೀನಿ ನೋಡಿ. ಒಂದು ನೂರು, ಇದನ್ನು ಸೊನ್ನೆಯಿಂದ ಕೊನೆಗೊಂಡಿದೆ ಇಲ್ಲ?
ಸೊನ್ನೆಯಿಂದ ಕೊನೆಗೊಂಡಿದೇನಾ? ಇದರ ಅಪವರ್ತನ ಅಪವರ್ತನ ನೋಡಿ, ಎರಡೈದಲೇ ಹತ್ತು, ಸೊನ್ನೆಗೆ ಸೊನ್ನೆ, ಆಮೇಲೆ ಎರಡರಿಂದ ಆಗತ್ತಲ್ಲ, ಎರಡೆರಡಲೇ ನಾಲ್ಕು, ಎರಡು ಐದಲೇ ಹತ್ತು, ಮತ್ತು ಐದರಿಂದ ಐದೈದಲೇ ಇಪ್ಪತ್ತೈದು, ಆಮೇಲೆ ಐದು ಒಂದಲೇ ಐದು. ಈ ನೂರರ ಅವಿಭಾಜ್ಯ ಅಪವರ್ತನ two into two into five into five. ಇಲ್ಲಿ ಗಮನಿಸಿ, ಯಾವುದೇ ಸಂಖ್ಯೆಯು ಸೊನ್ನೆಯಿಂದ ಕೊನೆಗೊಳ್ಳತ್ತಂತಂದ್ರೆ ಅದರಲ್ಲಿರುವಂಥ ಅವಿಭಾಜ್ಯ ಅಪವರ್ತನಗಳು ಏನಿರಬೇಕು? ಎರಡು ಮತ್ತು ಐದು ಕಂಪಲ್ಸರಿ ಇರಲೇಬೇಕು. ನೋಡಿ, ಇದರಲ್ಲಿ ಎರಡು ಮತ್ತು ಐದು ಅದಲ್ಲ, ಸೊನ್ನೆಯಿಂದ ಕೊನೆಗೊಂಡಿದ್ದೇನೆ. ಇದರಲ್ಲಿಯೂ ಸಹ ಈ ಅಂಕೆ ಸೊನ್ನೆಯಿಂದ ಕೊನೆಗೊಂಡಿದೆ ಅಂತಂದ್ರೆ ಅವಿಭಾಜ್ಯ ಅಪವರ್ತನ ಎರಡು ಮತ್ತು ಐದು ಅದ. ಇದೂ ಸಹ ಸೊನ್ನೆಯಿಂದ ಕೊನೆಗೊಂಡಿದೆ ಇಪ್ಪತ್ತು, ಅದರ ಅವಿಭಾಜ್ಯ ಅಪವರ್ತನ ಎರಡು ಮತ್ತು ಐದು ಅದ ಅಲ್ಲ. ಮೂವತ್ತು ಸೊನ್ನೆಯಿಂದ ಕೊನೆಗೊಂಡಿದೆ ಅಂದ್ರೆ ಎರಡು ಮತ್ತು ಐದು ಇರಲೇಬೇಕು, ಉಳಿದದ ಅಪವರ್ತನ ಏನೇ ಇರಲಿ. ಗೊತ್ತಾಯ್ತು? ಅಂದ್ರೆ ಸೊನ್ನೆಯಿಂದ ಕೊನೆಗೊಳ್ಬೇಕಾಗಿತ್ತು ಅಂತಂದ್ರೆ ಅದರ ಅವಿಭಾಜ್ಯ ಅಪವರ್ತನದಲ್ಲಿ ಎರಡು ಮತ್ತು ಐದನ್ನು ಹೊಂದಿರಬೇಕು ಅಂತ ನಾವು ಹೇಳ್ತೀವಿ. ಅದೇ ರೀತಿಯಲ್ಲಿ ನೋಡೋಣ, six raise to n six raise to n ಇದು ಸೊನ್ನೆಯಿಂದ ಕೊನೆಗೊಳ್ಬೇಕಾಗಿ ಕೊನೆಗೊಳ್ಬೇಕು ಅಂತಂದ್ರೆ ಆರ ಅವಿಭಾಜ್ಯ ಅಪವರ್ತನ ಏನಿರಬೇಕಾಗತ್ತೆ? ಎರಡು ಐದನ್ನು ಹೊಂದಿರಲೇಬೇಕಲ್ಲ. ಈಗ ನೋಡ, ಆರ ಅವಿಭಾಜ್ಯ ಅಪವರ್ತನ ಬರಿಬೇಕು ಅಂತಂದ್ರೆ ಎರಡು ಮೂರಲೆ ಆರು, ಇದು ಮೂರು ಒಂದ್ಲೆ ಮೂರು. ಏನಾಯ್ತು ಇಲ್ಲಿ? ಆರ ಅವಿಭಾಜ್ಯ ಅಪವರ್ತನೆ ಎರಡು ಮತ್ತು ಮೂರಾಯಿತು, ಐದಿಲ್ಲ. ಅದಕ್ಕಾಗಿ ಇದು ಸೊನ್ನೆಯಿಂದ ಕೊನೆಗೊಳ್ಳೋದಿಲ್ಲ ಅಂತ ಹೇಳ್ತೀವಿ. ಇದನ್ನೇ ನಾವು ಈ ರೀತಿಯಲ್ಲಿ ಬರ್ದೀವಿ ನೋಡಿ. ಇದನ್ನು ಇಲ್ಲಿ ಸೊನ್ನೆಯಿಂದ ಕೊನೆಗೊಳ್ಳಬೇಕು ಅಂತಂದ್ರೆ ಆರರ ಅವಿಭಾಜ್ಯ ಅಪವರ್ತನ ಏನಾಯಿತು? ಎರಡು ಮತ್ತು ಮೂರು, ಅಂದರೆ ಟೂ ಇಂಟು ತ್ರೀ ಆಯಿತು. ಏನಿರಬೇಕಾಗಿತ್ತು? ಮೂರು ಇದ್ದರೆ ಇರಲಿ ಪರವಾಗಿಲ್ಲ, ಬಟ್ ಅದರ ಜೊತೆಗೆ ಐದು ಇರಬೇಕಂದ್ರೆ ಎರಡು ಐದು ಇವೆರಡೂ ಕಂಪಲ್ಸರಿ ಇರಲೇಬೇಕು. ಅಂಥ ಸಂಖ್ಯೆಗಳು ಮಾತ್ರ ಸೊನ್ನೆಯಿಂದ ಕೊನೆಗೊಳ್ತಾವ ಅಂತ ನಾವು ಗಮನಿಸಬೇಕು. ಹಾಗಾಗಿ ಇಲ್ಲಿ ಆರ್ ಸಿಕ್ಸ್ ರೇಸ್ಟು ಎನ್ನರ ಅವಿಭಾಜ್ಯ ಅಪವರ್ತನ ಎರಡು ಇಂಟು ಮೂರಾಯಿತು, ರೇಸ್ಟು ಎನ್ನಕ್ಕೆ ಎನ್ ಬರಿತೀವಿ. ಇದರಲ್ಲಿ ಐದು ಇದು ಆರರ ಒಂದು ಅವಿಭಾಜ್ಯ ಅಪವರ್ತನ ಆಗಿಲ್ಲ, ಅಂದ್ರೆ ಐದು ಮತ್ತು ಎರಡು ಇರಲೇಬೇಕಂತ ಹೇಳಿನಿಲ್ಲ, ಅದಕ್ಕಾಗಿ ಇಲ್ಲಿ ಐದು ಅನ್ನೋದು ಆರ್ ರೇಸ್ಟು ಎನ್ ಅದರ ಅವಿಭಾಜ್ಯ ಅಪವರ್ತನ ಆಗಿಲ್ಲ. ಹಾಗಾಗಿ ಒಂದು ಸಂಖ್ಯೆಯು ಸೊನ್ನೆಯಿಂದ ಕೊನೆಗೊಳ್ಳಬೇಕಾದ್ರೆ ಅಪವರ್ತನ ಎರಡು ಮತ್ತು ಐದನ್ನು ಹೊಂದಿರಲೇಬೇಕು ಅನ್ನೋದನ್ನು ನಾವು ಎಷ್ಟು ಪ್ರ ಇದನ್ನು ನೋಡಿದ್ದೀವಿ, ಉದಾಹರಣೆಯನ್ನು ಗಮನಿಸಿದ್ದೀವಿ. ಹಾಗಾಗಿ ಆರ್ ಎಸ್ ಟು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ಬರೀಬೇಕು. ಓಕೆ, ಕ್ಲಿಯರ್ ಆಯಿತು.
ನೆಕ್ಸ್ಟ್ ಪ್ರಶ್ನೆ ನೋಡೋಣ ನಾವು. ಇದರಲ್ಲಿ six in six into eleven into thirteen plus thirteen ಮತ್ತು six into seven into six into five into four into three into two into one plus five ಇವು ಸಂಯುಕ್ತ ಸಂಖ್ಯೆಗಳಾಗಿವೆ, ಏಕೆ ವಿವರಿಸಿ ಅಂತ ಪ್ರಶ್ನೆ ಅದ. ಇವು ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ ನಾವು. ಸಂಯುಕ್ತ ಸಂಖ್ಯೆಗಳು ಅಂತಂದ್ರೆ ನಾವು ಮೊದಲೇ ಹೇಳಿದ್ದೀವಿ. ಆ ಸಂಯುಕ್ತ ಸಂಖ್ಯೆಗಳು ಅಂತಂದ್ರೆ ಅದು ಎರಡಕ್ಕಿಂತ ಹೆಚ್ಚು ಏನು ಅಪವರ್ತನಗಳನ್ನು ಹೊಂದಿರುತ್ತ ಅಂತ ಹೇಳಿದ್ದೀವಿ. ಇಲ್ಲಿ ಗಮನಿಸಿ, ಇಲ್ಲಿ ಇದು ಆಮೇಲೆ ಇನ್ನೊಂದು ಗಮನಿಸ್ಬೇಕು ನಾವು. ಸಂಯುಕ್ತ ಸಂಖ್ಯೆ ಆಗಬೇಕು ಅಂತಂದ್ರೆ ಅಲ್ಲಿ ಸಾಮಾನ್ಯ ಅಪವರ್ತನ ಒಂದನ್ನು ಹೊರತುಪಡಿಸಿ ಬೇರೆ ಇರಬೇಕು. ಅಂದರೆ ಎರಡು ಮೂರು ಹೀಗೆ, ಅಂದ್ರೆ ಎರಡರಲ್ಲಿ ಸಾಮಾನ್ಯ ಅಪವರ್ತನ ಇರಲೇಬೇಕು, ಬಟ್ ಒಂದನ್ನು ಹೊರತುಪಡಿಸಿ. ಓಕೆನಾ? ಹಾಗಾಗಿ ಸಂಖ್ಯೆ ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನಗಳಿದ್ದು ಅಂತಂದ್ರೆ ಅದನ್ನು ನಾವೇನಂತೀವಿ, ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಓಕೆನಾ? ಇಲ್ಲಿ ಗಮನಿಸಿ, ಇದರಲ್ಲಿ ಈ ಸಂಖ್ಯೆ ಬರೀತಿ ನೋಡಿ, ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು. ಇದರಲ್ಲಿ ಎಷ್ಟು ಪದಗಳದಾವ ಅಂತ ಹೇಳ್ತೀರೇನು? ಎಷ್ಟು ಟರ್ಮ್ ಅದಾವ? ಎರಡೇ ಎರಡು ಟರ್ಮ್ ಅದಾವ, ಎರಡೇ ಪದಗಳದಾವು. ಯಾವ್ಯಾವು ಇವು? ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಇದು ಸೇರಿ ಇದು ಒಂದೇ ಪದ, ಆಮೇಲೆ ಇದು ಒಂದು ಪದ, ಎರಡು ಪದಗಳದಾವ. ಆ ಎರಡೂ ಪದಗಳಲ್ಲಿ ಸಾಮಾನ್ಯ ಅಪವರ್ತನ ಹೊರಗೆ ತೆಗಿಬೇಕು. ಇದರ ಸಾಮಾನ್ಯ ಅಪವರ್ತನ ಏನಿದೆ ಇಲ್ಲಿ? ಹದಿಮೂರು, ಆಮೇಲೆ ಇದು ಹದಿಮೂರು ಅದ. ಹದಿಮೂರು ಸಾಮಾನ್ಯ ಅಪವರ್ತನ ಆಗತ್ತಲ್ಲ, ಅದನ್ನು ಕಾಮನ್ ತೆಗಿತೀವಿಲ್ಲ ನೋಡಿ, ಅದನ್ನು ಈ ರೀತಿಯಲ್ಲಿ ಬರ್ಕೊಳ್ತೀನಿ. ಇಲ್ಲಿ ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು ಅಂದರೆ ಇವು ಎರಡೇ ಪದಗಳು ಅಂತ ಹೇಳಿದೀವಿ ನಾವು. ಇದು ಒಂದು ಪದ, ಇದು ಒಂದು ಪದ, ಎರಡೇ ಪದಗಳದಾವ. ಇದರಲ್ಲಿ ಕಾಮನ್ ಏನಿದೆ? ಹದಿಮೂರು ಕಾಮನ್ ಅದ. ಹದಿಮೂರು ಕಾಮನ್ ತೊಗೊಂಡ್ಬಿಡ್ತೀನಿ. ಹದಿಮೂರು ಕಾಮನ್ ತೊಗೊಂಡ್ರೆ ಇಲ್ಲಿ ಏಳು ಉಳಿತು, ಇದು ಹನ್ನೊಂದು ಉಳಿತು, ಹದಿಮೂರು ಕಾಮನ್ ಅಂದ್ರೆ ಒಂದು ಉಳಿತು, ಪ್ಲಸ್ ಇದು ಹದಿಮೂರು ಕಾಮನ್ ಅಂದ್ರೆ ಒಂದು ಉಳಿತು. ಇಲ್ಲಿ ಸಾಮಾನ್ಯ ಅಪವರ್ತನ ಏನೈತಿ? ಇಲ್ಲಿ ಹದಿಮೂರು ಐತಿ. ಇಲ್ಲ ಸಾಮಾನ್ಯ ಅಪವರ್ತನ ಹದಿಮೂರು ಆಗ್ಯದ ಅಂತಂದ್ರೆ ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನಗಳಿದ್ದು ಅಂತಾರೆ ಏನಂತ ಹೇಳ್ಬೇಕಂತ ಹೇಳಿನಿ? ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ಬೇಕಂತ ಹೇಳಿನಿ. ಹಾಗಾಗಿ ಇಲ್ಲಿ ಹದಿಮೂರು ಒಂದು ಸಾಮಾನ್ಯ ಅಪವರ್ತನ ಆಗಿದೆ. ಅದಕ್ಕಾಗಿ ಇದು ಕೊಟ್ಟಿರುವಂಥ ಪದ ಏನಿದೆ seven into eleven into thirteen plus thirteen ಒಂದು ಸಂಯುಕ್ತ ಸಂಖ್ಯೆ ಆಗಿದೆ. ಅದೇ ರೀತಿಯಲ್ಲಿ ನೆಕ್ಸ್ಟ್ ಈ ಪದಗಳನ್ನು ಬರ್ಕೊಂಡ್ಬಿಡ್ಲೆ. ಇಲ್ಲಿ seven into six into five into four into three into two into one plus five. ಇದರಲ್ಲಿ ಎಷ್ಟು ಪದಗಳದಾವ? ಇದರಲ್ಲಿಯೂ ಸಹ ಎರಡೇ ಪದಗಳದಾವ. ಇದು ಒಂದು ಪದ ಇಂಟು ಅಂತದಲ್ಲ, ಇದು ಇದು ಒಂದೇ ಪದ.
ಪ್ಲಸ್ ಇದು ಒಂದು ಪದ. ಒಟ್ಟೆಷ್ಟು ಪದಗಳದಿವು? ಎರಡೇ ಪದಗಳು. ನೋಡಿ ಇಲ್ಲಿ ಟೂ ಎಕ್ಸ್ ಅನ್ನೋದು ಒಂದೇ ಪದ, ಬಟ್ ಟೂ ಪ್ಲಸ್ ಎಕ್ಸ್ ಅನ್ನೋದು ಇವು ಎರಡು ಪದಗಳಾಗ್ತಾವ. ಓಕೆನಾ? ಇನ್ನೊಂದು ನೋಡಿ, ಅದೇ ರೀತಿಯಲ್ಲಿ ತ್ರೀ ಎಕ್ಸ್ ವೈ ಅಂತ ಬರೆದಿನಿ, ಇದು ಒಂದೇ ಪದ ಇದು. Okay, clear? ಅದನ್ನೇ ಇದರ ಮಧ್ಯದಲ್ಲಿ ಪ್ಲಸ್ ಅಥವಾ ಮೈನಸ್ ಸೇರ್ಕೊಂಡ್ಬಿಟ್ಟು ಅಂತಂದ್ರೆ ಅವು ಪದಗಳು ಎಷ್ಟದಾವ ಅಂತ ಹೇಳಿಕೊಡ್ತಾವ. ಇದರಲ್ಲಿ ಎಷ್ಟು ಪದ? ಎರಡು ಪದಗಳದಾವ ಅಂತ. Okay, clear? ಹಾಗಾಗಿ ಇದರಲ್ಲಿ ಇದು ಒಂದು ಪದ ಪ್ಲಸ್ ಇದು ಒಂದು ಪದ, ಎರಡೇ ಪದಗಳದಾವ. ಇದ್ರಾಗೆ ಕಾಮನ್ ಏನದ ಹೇಳ್ರಿ? ಕಾಮನ್ ಇದರಲ್ಲಿ ಐದಿದೆ, ಇದರಲ್ಲಿ ಕಾಮನ್ ಐದಿದೆ. ಅಂದ್ರೆ ಸಾಮಾನ್ಯ ಅಪವರ್ತನ ಐದಿದೆ ಅಂತ. ಆ ಸಾಮಾನ್ಯ ಅಪವರ್ತನ ಐದನ್ನು ಹೊರಗೆ ತಗೊಂಡ್ಬಿಡ್ತೀನಿ. ಈ ಐದನ್ನು ಹೊರಗೆ ತಗೊಂಡ್ರೆ ಇಲ್ಲಿ ಏಳು ಉಳೀತು, ಇಂಟು ಆರು, ಐದನ್ನು ಹೊರಗೆ ತೊಗೊಂಡ್ಬಿಡ್ತೀನಿ ಒಂದು ಉಳೀತು, ಇಂಟು ನಾಲ್ಕು into three into two into one ಉಳೀತು, plus ಐದನ್ನು ಕಾಮನ್ ತೊಗೊಂಡಿನಿಲ್ಲ, ಅದಕ್ಕೆ ಒಂದು ಉಳೀತು. ಓಕೆನಾ? ಇಲ್ಲಿ ಸಾಮಾನ್ಯ ಅಪವರ್ತನ ಯಾವುದಾಯಿತು? ಐದಾಯಿತು. ಇಲ್ಲಿ ಸಾಮಾನ್ಯ ಅಪವರ್ತನ ಏನಾಯಿತು? ಐದಾಯಿತು. ಹಾಗಾಗಿ ಇಲ್ಲಿ ಸಾಮಾನ್ಯ ಅಪವರ್ತನ ಐದಿದೆ ಅಂತಂದ್ರೆ ನಾನು ಮೊದಲೇನು ಹೇಳಿದೆ, ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳಿದ್ದು ಅಂತಂದ್ರೆ ಅದು ಸಂಯುಕ್ತ ಸಂಖ್ಯೆ ಆಗಿರುತ್ತೆ ಅಂತ ಹೇಳಿದ್ದೀವಿಲ್ಲ. ಹಾಗಾಗಿ ಇಲ್ಲಿ ಏನಂತಂದ್ರೆ ಕೊಟ್ಟಿರುವಂಥ ಈ ಸಂಖ್ಯೆ ಒಂದು ಸಂಯುಕ್ತ ಸಂಖ್ಯೆ ಆಗಿದೆ ಅಂತ ಬರಿತೀವಿ. Okay, clear? ಇದರಲ್ಲಿ ಏಳನೇ ಪ್ರಶ್ನೆ ಇಂಪಾರ್ಟೆಂಟ್ ಪ್ರಶ್ನೆ, ಈಸಿ ಇದೆ, ಇಂಟ್ರೆಸ್ಟಿಂಗ್ನೂ ಇದೆ. ಪ್ರಶ್ನೆ ಏನು ಹೇಳಿಕೊಡ್ತಾರೆ ಇದರಲ್ಲಿ? ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಒಂದು ಕ್ರೀಡಾಂಗಣ ಇದೆ, ಅದರ ಸುತ್ತಲೂ ವೃತ್ತಾಕಾರದ ಮಾರ್ಗ ಇದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷಗಳನ್ನು ತೆಗೆದುಕೊಂಡರೆ, ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷಗಳನ್ನು ತೆಗೆದು ತೆಗೆದುಕೊಳ್ಳುತ್ತಾನೆ ಅಂತ ಪ್ರಶ್ನೆ ಇದೆ. ಓಕೆನಾ? ಒಂದೊಮ್ಮೆ ಅವರಿಬ್ಬರೂ ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಅವರು ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅಂತ ನಮ್ಮ ಪ್ರಶ್ನೆ ಇದೆ. ಪ್ರಶ್ನೆಯನ್ನು ಗಮನಿಸಿ. ಒಂದು ವೃತ್ತಾಕಾರದ ಮೈದಾನ, ಇದರ ಸುತ್ತಲೂ ಏನಂತಂದರೆ ಮಾರ್ಗ ಇದೆ, ವೃತ್ತಾಕಾರದ ಮಾರ್ಗ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಓಡಲಿಕ್ಕೆ ಇಲ್ಲಿ ಇವರು ರನ್ನಿಂಗ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಫಸ್ಟು ಸೋನಿಯಾ ಸ್ಟಾರ್ಟ್ ಮಾಡಿದರೆ ಈ ರೌಂಡನ್ನು ಪೂರ್ಣಗೊಳಿಸಲು, ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷವನ್ನು ತೆಗೆದುಕೊಳ್ತಾಳೆ. ಯಾರು? ಸೋನಿಯಾ. ಇಲ್ಲಿಂದ ಸ್ಟಾರ್ಟ್ ಮಾಡಿದರೆ ಸೋನಿಯಾ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷವನ್ನು ತೆಗೆದುಕೊಳ್ತಾರೆ. ಅದೇ ಅಲ್ಲಿಂದೇ ಪ್ರಾರಂಭ ಮಾಡಿ, ಅದೇ ಬಿಂದುವಿನಿಂದ ಪ್ರಾರಂಭ ಮಾಡಿ ರವಿಯು ಈ ಮಾರ್ಗವನ್ನು ಅಂದರೆ ಒಂದು ಪೂರ್ಣ ಸುತ್ತನ್ನು ಸುತ್ತಲಿಕ್ಕೆ ಆತ ಹನ್ನೆರಡು ನಿಮಿಷವನ್ನು ತೆಗೆದುಕೊಳ್ತಾನೆ. ಓಕೆನಾ? ಹಾಗಾದರೆ ಅವರಿಬ್ಬರು ಇಲ್ಲಿಂದೇ ಪ್ರಾರಂಭ ಮಾಡಿ ಅದನ್ನು ಏನಂತಂದ್ರೆ ಸುತ್ತು ಹಾಕುವಾಗ ಅದರಲ್ಲಿ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅಂತ ಕಂಡುಹಿಡಿಬೇಕು. ಇಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತಂದರೆ ಲಸಅವನ್ನು ಕಂಡುಹಿಡಿಬೇಕು. ಲಸಅ ಅಂದರೆ ಅವಿಭಾಜ್ಯ ಸಂಖ್ಯೆ, ಅವಿಭಾಜ್ಯ ಅಪವರ್ತನಗಳನ್ನು ಮಾಡ್ಕೊಳ್ಬೇಕು. ಓಕೆನಾ? ಇಲ್ಲಿ ನೋಡಿ, ಫಸ್ಟು ಹದಿನೆಂಟು ಮತ್ತು ಹನ್ನೆರಡರ ಲ ಲಸವನ್ನು ತೆಗೆದುಕೊಳ್ಳೋಣ. ಹದಿನೆಂಟು ಲಸ ತೆಗಿಬೇಕು ಅಂತ ನಾವು ಅವಿಭಾಜ್ಯ ಅಪವರ್ತನ ಮಾಡಬೇಕಂತ ಗೊತ್ತಲ್ಲ. ಹದಿನೆಂಟರ ಅವಿಭಾಜ್ಯ ಅಪವರ್ತನಗಳು ಹದಿನೆಂಟರದು ಈಗ ಎರಡು ಒಂಬತ್ತಲೆ ಹದಿನೆಂಟು ಆಗುತ್ತೆ. ಈಗ ಎರಡು ಒಂಬತ್ತಲೆ ಹದಿನೆ ಹದಿನೆಂಟರ ಅಪವರ್ತನ ತೆಗೆದುಕೊಳ್ಬೇಕಾ? ಅವಿಭಾಜ್ಯ ಅಪವರ್ತನಗಳು ಎರಡು ಒಂಬತ್ತಲೆ ಹದಿನೆಂಟು, ನೆಕ್ಸ್ಟ್ ಮೂರರಿಂದಲೇ ಮೂರು ಮೂರಲೆ ಒಂಬತ್ತು, ಆಮೇಲೆ ಮೂರು ಒಂದಲೇ ಮೂರು. ಹದಿನೆಂಟರ ಅವಿಭಾಜ್ಯ ಅಪವರ್ತನಗಳು ಎರಡು ಇಂಟು ಮೂರು ಇಂಟು ಮೂರು ಅಂತ ಬರ್ದೀವಿ. ಇದನ್ನು ನಾವು ಹೀಗೆ ಬರಿಬೋದ, ಎರಡು ಇಂಟು ಮೂರು ಘಾತ ಎರಡು ಅಂತ ಬರಿಬಹುದಲ್ಲ. ಇದನ್ನು ಹೀಗೆ ಬರೀಲಿ, ಎರಡು ಇಂಟು ಮೂರು ಘಾತ ಎರಡು ಅಂತ ಬರಿತೀನಿ. ನೆಕ್ಸ್ಟ್ ಹನ್ನೆರಡರ ಅಪವರ್ತನ ಮಾಡ್ಕೊಂಡು ಬಿಡೋಣ. ಹನ್ನೆರಡರ ಅವಿಭಾಜ್ಯ ಅಪವರ್ತನ ತೆಗೆದುಕೊಳ್ಳೋಣ. ಹನ್ನೆರಡರ ಅವಿಭಾಜ್ಯ ಅಪವರ್ತನ ಎರಡು ಆರಲೆ ಹನ್ನೆರಡು, ಎರಡು ಮೂರಲೆ ಆರು, ಇದು ಮೂರು ಒಂದಲೆ ಮೂರು. ಇದರ ಅಪವರ್ತನ ಏನದು? Two into two into three. ಇದನ್ನು ನಾವು ಘಾತಾಂಕ ರೂಪದಲ್ಲಿ ಬರ್ಕೊಳ್ಳೋಣ. ಎರಡು ಎರಡು ಸಲ ಇದೆ ಅಂತಂದ್ರೆ ಎರಡರ ಘಾತ ಎರಡು ಇಂಟು ಮೂರು. ಓಕೆ, ಲಸ ಹೇಗೆ ಕಂಡುಹಿಡಿಬೇಕಂತ ನಾವು ಹಿಂದಿನ ತರಗತಿಯಲ್ಲಿ ಅಧ್ಯಯನ ಮಾಡಿದ್ದೀವಿ. ಹಿಂದಿನ ವಿಡಿಯೋದಲ್ಲಿಯೂ ಸಹ ಇದ್ರ ಬಗ್ಗೆನೂ ಹೇಳಿದ್ದೀನಿ. ಲಸ ಅಂತಂದ್ರೆ ಏನು ಮಾಡ್ತೀವಿ? ಅತಿ ಹೆಚ್ಚಿನ ಘಾತಾಂಕ ಹೊಂದಿರುವಂಥ ಎಲ್ಲ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ಹೇಳ್ತೀವಿ. ಇಲ್ಲಿ ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವ ಅದಾವ? ಎರಡು ಮತ್ತು ಮೂರು ಅದಾವ. ಎರಡು ಮೂರಿದೆ ಅಂತಂದ್ರೆ ಅತಿ ಹೆಚ್ಚಿನ ಘಾತ ಹೊಂದಿರುವಂಥ ಅಪವರ್ತನವನ್ನು ಬರ್ಕೊಳ್ತೀವಿ. ಓಕೆ, ಇದರಲ್ಲಿ ನೋಡಿ, ಹದಿನೆಂಟು ಮತ್ತು ಹನ್ನೆರಡರ ಲಸ ಮಾಡಬೇಕು ಅಂತಂದ್ರೆ ಅವಿಭಾಜ್ಯ ಅಪವರ್ತನಗಳು ಎರಡಂತಿದೆ, ಇನ್ನೊಂದು ಮೂರು ಅಂತ ಹೇಳಿ ಇದೆ. ಅತಿ ಹೆಚ್ಚಿನ ಘಾತಾಂಕ ಹೊಂದಿದ್ದನ್ನು ಬರೀಬೇಕು. ಇದ್ರ ಘಾತಾಂಕ ನೋಡಿ, ಎರಡರ ಘಾತಾಂಕ ಒಂದಿದೆ, ಇದರ ಎರಡರ ಘಾತಾಂಕ ಎರಡಿದೆ. ಅತಿ ಹೆಚ್ಚಿನ ಘಾತಾಂಕ ಅಂತಂದ್ರೆ ಎರಡರ ಘಾತ ಎರಡಿದ್ದದ್ದು ಬರೀಬೇಕು. ಇಲ್ಲಿ ಮೂರು ಘಾತ ಎರಡದ, ಇದ್ರ ಮೂರು ಘಾತ ಒಂದದ, ಹೆಚ್ಚಿನ ಘಾತಾಂಕ ಇದ್ದದ್ದು ಬರೀಬೇಕು. ಇದು ಅಂತ ಗೊತ್ತಿದೆ. ನೆಕ್ಸ್ಟ್ ಏನು ಮಾಡ್ತೀವಿ? ಈಗ ಎರಡರ ಘಾತ ಎರಡು ಅಂತಂದ್ರೆ ನಾಲ್ಕಲ್ಲ, ಇದು ಮೂರು ಘಾತ ಎರಡು ಅಂತಂದ್ರೆ ಒಂಬತ್ತು. ಅಂದರೆ ಎರಡರ ಘಾತ ಎರಡು ಅಂತಂದ್ರೆ ಎರಡು ಎರಡಲೇ ನಾಲ್ಕು ಆಯಿತು. ಮೂರು ಘಾತ ಅಂದ್ರೆ ಮೂರು ಇಂಟು ಮೂರು, ಮೂರು ಮೂರಲೆ ಒಂಬತ್ತು ಅಂತ. ಅಂದರೆ ನಾಲ್ಕು ಒಂಬತ್ತಲೆ ಮೂವತ್ತಾರು ಐತೆ, ಇದು ನಾಲ್ಕು ಒಂಬತ್ತಲೆ ಮೂವತ್ತಾರು ಅಂತ ಬರೆದ್ಬಿಡ್ತೀನಿ. ಅಂದ್ರೆ ಲಸ ಎಷ್ಟಾಯಿತು? ಮೂವತ್ತಾರು. ಅಂದರೆ ಮೂವತ್ತಾರು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸ್ತಾರೆ. ಮೂವತ್ತಾರು ನಿಮಿಷ ಆದ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ. ನೋಡು, ಒಂದು ಸುತ್ತನ್ನು ಸುತ್ತಬೇಕಾದ್ರೆ ಸೋನಿಯಾ ತೆಗೆದುಕೊಳ್ಳುವಂಥ ಸಮಯ ಹದಿನೆಂಟು ನಿಮಿಷ.
ಆಮೇಲೆ ರವಿಯು ತೆಗೆದುಕೊಳ್ಳುವಂಥ ಸಮಯ ಹನ್ನೆರಡು ನಿಮಿಷ. ಈಗ ಪುನಃ ಆರಂಭಿಕ ಬಿಂದುವಿನಲ್ಲಿ ಅವರು ಸಂಧಿಸಬೇಕು ಅಂದರೆ ಮೂವತ್ತಾರು ನಿಮಿಷಗಳ ನಂತರ ಸಂಧಿಸುತ್ತಾರೆ ಅಂತ ಇಷ್ಟು ಪ್ರಶ್ನೆ ಕೇಳಿದ್ದಾರೆ. ಹಾಗಾದರೆ ಸೋನಿಯಾಳು ಎಷ್ಟು ಸುತ್ತನ್ನು ಸುತ್ತಾಳೆ ಮೂವತ್ತಾರು ನಿಮಿಷದಾಗ? ಎರಡು ಸುತ್ತಲೇ, ಎರಡು ಸುತ್ತನ. ಯಾಕಂದ್ರೆ ಒಂದು ಸುತ್ತು ಸುತ್ತಬೇಕಾದ್ರೆ ಹದಿನೆಂಟು ನಿಮಿಷ ಟೈಮ್ ಬೇಕು. ಅದಕ್ಕಾಗಿ ಮೂವತ್ತಾರು ನಿಮಿಷ ತೆಗೆದುಕೊಳ್ತಾರೆ ಅಂತಂದರೆ ಎರಡು ನಿಮಿಷ ಅಂದರೆ ಎರಡು ಸುತ್ತನ್ನು ಸುತ್ತಾರೆ ಅಂತ ಗೊತ್ತಾಗತ್ತೆ. ಓಕೆನಾ? ಅದನ್ನೇ ಬರ್ದೀವಿ. ಸೋನಿಯಾಳು ಮೂವತ್ತಾರು ನಿಮಿಷಗಳಲ್ಲಿ ಆ ಕ್ರೀಡಾಂಗಣವನ್ನು ಎರಡು ಸುತ್ತು ಸುತ್ತುತ್ತಾಳೆ. ರವಿ ಎಷ್ಟು ಸುತ್ತು ಸುತ್ತಾನ? ಆ ರವಿ ಏನಂತಂದ್ರೆ ಒಂದು ಸುತ್ತು ಸುತ್ತಬೇಕಾದ್ರೆ ಹನ್ನೆರಡು ನಿಮಿಷ ತೆಗೆದುಕೊಳ್ತಾನೆ. ಇಲ್ಲಿ ಮೂವತ್ತಾರು ನಿಮಿಷ ಅಂತಂದ್ರೆ ಹನ್ನೆರಡು ಮೂರಲೆ ಮೂವತ್ತಾರು, ಮೂರು ಸುತ್ತನ್ನು ಸುತ್ತುತ್ತಾನೆ ಅಂತ ಬರಿತೀವಿ. Okay, clear?